ಹ್ಯಾಂಡ್ಪೋಸ್ಟ್ ಪಟ್ಟಣದ 100 ಮೀಟರ್ ಅಂತರದಲ್ಲಿ ಕೃಷಿ ಮಾರುಕಟ್ಟೆ ಇದ್ದು, ಇಲ್ಲಿಗೆ ಪ್ರತಿದಿನ ಅಕ್ಕಪಕ್ಕದ ಸ್ಥಳೀಯರು, ಗ್ರಾಮಸ್ಥರು ತರಕಾರಿಯನ್ನು ಮಾರಲು ಮತ್ತು ಕೊಳ್ಳಲು ಬರುತ್ತಾರೆ. RMCಯಲ್ಲಿ ತರಕಾರಿಗೆ ಸರಿಯಾದ ಬೆಲೆ ಸಿಕ್ಕದೇ ಇದ್ದಾಗ ರೈತರು ಅಲ್ಲಲ್ಲೇ ತರಕಾರಿಯನ್ನು ಸುರಿದು ಹೋಗುತ್ತಾರೆ. ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಪ್ರತಿದಿನ ಸ್ವಚ್ಛ ಮಾಡಿಸಬೇಕು ಮತ್ತು ಕರ್ನಾಟಕದಿಂದ ಪ್ರತಿದಿನ ಕೇರಳ ಮತ್ತು ತಮಿಳುನಾಡಿಗೆ ತರಕಾರಿ ತೆಗೆದುಕೊಂಡು ಹೋಗಲು ತುಂಬಾ ಜನರು ವಾಹನದಲ್ಲಿ ಬರುತ್ತಾರೆ. ಕೃಷಿ ಮಾರುಕಟ್ಟೆಯನ್ನು ಬೆಳಗ್ಗೆ 3 ಗಂಟೆಗೆ ಓಪನ್ ಮಾಡಲಾಗುತ್ತದೆ. ಆದರೆ ಸರಿಯಾದ ವಿದ್ಯುತ್ ಸಂಪರ್ಕ, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆ ಇಲ್ಲ. ಆದ್ದರಿಂದ ಸಂಬಂಧಪಟ್ಟ ಕೃಷಿ ಮಾರುಕಟ್ಟೆಯವರು ಈ ಕಸ ಮತ್ತು ಚರಂಡಿ ವ್ಯವಸ್ಥೆಯನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಸ್ಥಳೀಯ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಹೆಸರು ಚುಂಚೇಗೌಡ ಅಂತ. ನಾವು ಎರಡನೇ 20 ನಂಬರ್ ವಾರ್ಡಲ್ಲಿರೋರು. RMCಲಿ ನಾವು ತರಕಾರಿ ಮಾರಾಟ ಮಾಡ್ತೀವಿ. ಬೆಳಗಿನ ಜಾವ 3 ಗಂಟೆಗೆ ಬಂದು ರೈತರು, ಅಕ್ಕಪಕ್ಕದ ಗ್ರಾಮಸ್ಥರು, ಇಡೀ ತಾಲೂಕಾದ್ಯಂತ ಎಲ್ಲ ಬರ್ತಾರೆ. ಇಲ್ಲಿ ಸ್ವಚ್ಛತೆ ಇಲ್ಲ, ನೀರಿಲ್ಲ, ಒಂದು 10-12 ದಿನದಿಂದ ಕರೆಂಟ್ ಇಲ್ಲ, ವಿದ್ಯುತ್ ಸೌಕರ್ಯ ಇಲ್ಲ. ಆಮೇಲೆ ಇಲ್ಲಿ ಯಾರೂ ಜವಾಬ್ದಾರಿಯಾಗಿ ಎಷ್ಟೇ ಇದು ಮಾಡಿದ್ರು ನೋಡ್ಕೊತಾ ಇಲ್ಲ. ಅದರಿಂದ ಸೊಳ್ಳೆ ಕಾಟ ಜಾಸ್ತಿ ಆಗಿ ಡೆಂಗು ಜ್ವರ ಅದೆಲ್ಲ ಬರೋ ಮೂವ್ಮೆಂಟ್ ಇದೆ. ಅದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರೋ ಇಲ್ಲಿ ದಯಮಾಡಿ ಎಲ್ಲನೂ ಸ್ವಲ್ಪ ಶುಚಿತ್ವ ಕಾಪಾಡಿ, ಆರೋಗ್ಯ ಕಾಪಾಡಬೇಕು ರೈತರದ ಅಂತ ತಮ್ಮಲ್ಲಿ.
ಕೇರಳ, ತಮಿಳ್,
ಆಮೇಲೆ ಇಲ್ಲಿಂದ ಕೇರಳಕ್ಕೆ ಪೂರ್ತಿ ತರಕಾರಿ ಹೋಯ್ತದೆ, ಕೇರಳ ತಮಿಳ್ನಾಡು ಎಲ್ಲ ಹೋಯ್ತದೆ ತರಕಾರಿ.
ತಮಿಳ್ನಾಡು,
ಇಲ್ಲಿ ಸುಮಾರು ಜನ ನೂರಾರು ಜನ ಕೆಲಸ ಮಾಡ್ತಾರೆ. ಈಗ ಇವರೆಲ್ಲ ಸ್ನೇಹಿತರೆಲ್ಲ ಹಿಂದಿ ಹುಡುಗರು, ಪಾಪ ಹುಡುಗರು ಅಲ್ಲಿಂದ ಬಂದು ಕೆಲಸ ಮಾಡ್ತಾರೆ. ಅದರಿಂದಾಗಿ ಇಲ್ಲಿ ಆಮೇಲೆ ಪಾಪ ಇವ್ರು ಇಲ್ಲೇ ಒಂದು ಮಳಿಗೆಯಲ್ಲಿ ಆಲ್ಟ್ ಆಗವ್ರೆ, ದಿನ ಇಲ್ಲೇ ಇರ್ತಾರೆ. ಭಾಳ ತೊಂದರೆ ಆಗಿದೆ. ದಯಮಾಡಿ ಸಂಬಂಧಪಟ್ಟವರು ದಯಮಾಡಿ ನೀವು ಸ್ವಲ್ಪ ಶುಚಿತ್ವ ಕಾಪಾಡಬೇಕು ಅಂತ ಕೇಳ್ಕೊತೇವೆ.